ವಂದನೆಗಳು. ಇಂದು ಪ್ರೆಸ್ ಮೀಟ್ ಮಾಡೋದಕ್ಕೆ ಕಾರಣ ಏನೆಂದರೆ, ಆ, ಅಥಣಿ ಪುರಸಭೆಯಲ್ಲಿ ಆ, ವ್ಯವಸ್ಥಾಪಕ ಹುದ್ದೆಯಿಂದ ಮುಖ್ಯಾಧಿಕಾರಿ ಅಂತ ಬಂದಂಥ ಅಶೋಕ್ ಸೀತಾರಾಮ್ ಗುಡಿಮನಿ ಈತನು ಕೆಲವು ದಿನಗಳ ಹಿಂದೆ ಅಥಣಿ ಪಟ್ಟಣದಲ್ಲಿ ಇದ್ದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಆ, ಬಟ್ಟೆ ಹಾಗೂ ಚಪ್ಪಲನ್ನು ಮಾರಾಟ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದನು. ಆ ಅವಕಾಶ ಮಾಡಿಕೊಟ್ಟದ್ದು ಕಾನೂನು ಬಾಹಿರ ಅಂತ ನಾವು ಹಾಗೂ ಶಶಿಬಾಡಿ ವಕೀಲರು ನಾವು ಜಿಲ್ಲಾಧಿಕಾರಿಗಳಿಗೆ ಅವನ ವಿರುದ್ಧ ಅರ್ಜಿಯನ್ನು ಹಾಕಿದ್ದೆವು. ಅದರ ಪ್ರಕಾರ ನಿನ್ನೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಆ, ಇಂಜಿನಿಯರು, ಮ್ಯಾನೇಜರು ಹಾಗೂ ಸಿ ಒ ಅವರು ಬಂದು ಅಥಣಿಯ ಸ್ಥ ಅಂಬೇಡ್ಕರ್ ಭವನವನ್ನು ಪರಿಶೀಲಿಸಿದರು. ಪರಿಶೀಲಿಸಿದಾಗ ಸದರಿ ಮುಖ್ಯಾಧಿಕಾರಿ ವಿರುದ್ಧ ಕ್ರಮ ಆಗಲು ಅವರು ತನ್ನದೇ ಅಂತ ದಾಖಲೆಗಳನ್ನು ಕಲೆಕ್ಟ್ ಮಾಡಿದರು. ಅಂತ ಮುಖ್ಯಾಧಿಕಾರಿ ಆ, ತನಗೆ ಅಧಿಕಾರ ಇಲ್ಲದಿದ್ದರೂ ಕೂಡ ಅವನು ಅದೇ ಜಿಲ್ಲಾಧಿಕಾರಿಯ ಆ, ಜಿಲ್ಲಾಧಿಕಾರಿ ಆಸ್ತಿಯನ್ನು ತನ್ನ ಆಸ್ತಿ ಅಂತ ತಿಳಿದು ಅವರು ಏನು ಸೇಲ್ಸ್ ಮಾಡ್ಲಕ್ಕೆ ಬಂದಿದ್ರಲ್ಲ ಬಟ್ಟೆ ಮತ್ತು ಅವ್ರಗಡೆ ಯಾವುದೇ ಥರದ ಪರವಾನಗಿ ನೀಡಲಾರದೆ ಕಾನೂನು ಬಾಹಿರವಾಗಿ ಅವರಿಗೆ ಬಟ್ಟೆ ಮತ್ತು ಬೂಟನ್ನು ಮಾರಲು ಕೊಟ್ಟಿದ್ದಾನೆ. ನಾವು ಈಗ ಎಷ್ಟೋ ಸಲ ಅರ್ಜಿ ಕೊಟ್ಟರು ಅವ್ನು ಸಾನ್ಗೊಂಡ್ರ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಆದಂಥ ಸಾನ್ಗೊಂಡ್ರವ್ರಿಗೆ ನಾವು ನಮಗೆ ಯಾವ ಆಧಾರದ ಮೇಲೆ ನೀವು ಅಲ್ಲಿ ಬಟ್ಟೆ ಮಾರಾಟ ಮಾಡಕ್ಕೆ ಕೊಟ್ಟಿದ್ದೀರಿ ಮತ್ತು ನಿಮಗೆ ಏನು ಅಧಿಕಾರ ಇದೆ ಅಂತ ಕೇಳಿದರೆ, ಆ ಸ್ಯಾನಿಟರಿ ಇನ್ಸ್ಪೆಕ್ಟರ್ ನಮಗೆ ಯಾವುದೇ ಕಾಗದವನ್ನು ಕೊಡದೆ ರಜೆದ ಮೇಲೆ ಹೋಗಿದ್ದಾನೆ. ಈಗ ಒಂದು ಮಾತು ಏನು ಹೇಳೋದಂದ್ರೆ, ಅಥಣಿ ಮುನ್ಸಿಪಾಲ್ಟಿಯಲ್ಲಿ ತುಂಬಾ ಭ್ರಷ್ಟಾಚಾರ ನಡೀತಾ ಇದೆ. ಅದನ್ನು ಹೇಳೋರಿಲ್ಲ, ಕೇಳಲಿ ಕೇಳೋರಿಲ್ಲ. ಯಾಕೋ ನಮ್ಮ ಅಥಣಿ ಮತಕ್ಷೇತ್ರದ ಶಾಸಕರು ಈ ವಿಷಯದಲ್ಲಿ ಎಡುತ್ತಾ ಎ- ಎಡುತ್ತಿದ್ದಾರೆ, ಯಾಕೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಈ ಅಶೋಕ್ ಗುಡಿಮನಿ ಭ್ರಷ್ಟಾಚಾರ ಎಸಗಿದರೂ ಕೂಡ ನಮ್ಮ ಅಥಣಿ ಶಾಸಕರು ಅವನ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿ ಅವನ ಅಮಾನತು ಮಾಡಬೇಕಂತ ಈ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ಮಿತೇಶ್ ಪಟನ್, ವಕೀಲರು, ಅಥಣಿ.